मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
ನಮಸ್ಕಾರ, ನಾನು ಶಶಿರೇಖಾ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳಿಂದ ಸಾರ್ವಜನಿಕರಿಗೆ ಆಗ್ತಿರುವ ತೊಂದರೆಗಳ ಕುರಿತಂತೆ ಉನ್ನತ ಮಟ್ಟದ ಸಭೆಯ ಬಳಿಕ ಮಾತನಾಡಿದ್ದಾರೆ. ಮೈಕ್ರೋ ಫೈನಾನ್ಸರ್ಗಳಿಂದ ಸಾಲ ಪಡೆಯುವವರ ಹಿತವನ್ನ ಕಾಪಾಡೋಕೆ ಸರ್ಕಾರ ಬದ್ಧವಾಗಿದೆ. ಸಾಲಗಾರರಿಗೆ ಕಿರುಕುಳ ನೀಡುವವರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ತೇವೆ. ಸಾಲಗಾರರ ಹಿತವನ್ನ ಕಾಪಾಡುವ ದೃಷ್ಟಿಯಿಂದ ಆದಷ್ಟು ಬೇಗನೆ ಸುಗ್ರೀವಾಜ್ಞೆ ಮೂಲಕ ಹೊಸ ಕಾನೂನನ್ನ ಮಾಡ್ತೇವೆ ಅಂತ ಹೇಳಿದ್ದಾರೆ. ಬಲವಂತದ ಸಾಲ ವಸೂಲಾತಿ ಮಾಡೋರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ಈ ಕುರಿತು ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಂಡು ಸಾಧ್ಯವಾಗುವಂತೆ ಕಾನೂನಿನಲ್ಲಿ ಅವಕಾಶ ಮಾಡಲಾಗುತ್ತೆ. ಈಗಿರುವ ಕಾನೂನು ಇನ್ನಷ್ಟು ಬಲಪಡಿಸೋಕೆ ಕ್ರಮ ತೆಗೆದುಕೊಳ್ತೀವಿ. ಇದರಲ್ಲಿ ಪೊಲೀಸರಿಗೆ ಹೆಚ್ಚಿನ ಅಧಿಕಾರ ನೀಡಲು ಕ್ರಮ ತೆಗೆದುಕೊಳ್ತೇವೆ. ಜೊತೆಗೆ ನೋಂದಣಿಯಾಗದ ಲೇವಾದೇವಿಗಾರರ ಮೇಲೆ ನಿಯಂತ್ರಣಕ್ಕೆ ಹೊಸ ಕಾಯ್ದೆಯಲ್ಲಿ ಅವಕಾಶವನ್ನ ಕಲ್ಪಿಸ್ತೇವೆ. ಬೆದರಿಸಿ ಬಲವಂತದ ಸಾಲ ವಸೂಲಾತಿ ಮಾಡೋಕೆ ಸಾಧ್ಯವಿಲ್ಲ. ಬಡ ಸಾಲಗಾರರ ಹಿತವನ್ನ ಕಾಪಾಡೋಕೆ ಸರ್ಕಾರ ಎಲ್ಲ ಕ್ರಮವನ್ನ ತೆಗೆದುಕೊಳ್ತದೆ ಅಂತ ಹೇಳಿ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಯಾರಿಗಾದರೂ ಮೈಕ್ರೋ ಫೈನಾನ್ಸ್ ವ್ಯಕ್ತಿಗಳಿಂದ ಕಿರುಕುಳ ಬರ್ತಿದ್ರೆ ಸ್ಥಳೀಯವಾಗಿ ಪೊಲೀಸರಿಗೆ ದೂರನ್ನ ಕೊಡ್ಬೇಕು. ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಸಭೆ ನಡೆಸಿ ಈ ಕುರಿತು ಜನರಿಗೆ ಸೂಕ್ತ ತಿಳುವಳಿಕೆಯನ್ನ ಹಾಗೂ ಮೈಕ್ರೋ ಫೈನಾನ್ಸ್ ವ್ಯಕ್ತಿಗಳಿಗೆ ಎಚ್ಚರಿಕೆ ಸಹ ಕೊಡಬೇಕು. ಎಲ್ಲಾ ಜಿಲ್ಲಾಧಿಕಾರಿಗಳು ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆಯನ್ನ ಕೊಟ್ಟಿದ್ದೇವೆ. ಪ್ರತಿ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಸಹಾಯವಾಣಿ ಆರಂಭಿಸೋಕೆ ಸೂಚನೆ ಕೊಡಲಾಗಿದೆ. ಇಲ್ಲಿ ದೂರು ನೀಡಬಹುದು, ಪೊಲೀಸರು ಸ್ವಯಂ ಪ್ರೇರಿತರಾಗಿ ಸಹ ದೂರನ್ನ ದಾಖಲಿಸಬಹುದು. Banning of unregulated lending activities ಕುರಿತು ಕೇಂದ್ರ ಸರ್ಕಾರ ಕರಡು ಸಿದ್ಧಪಡಿಸಿದೆ. ಈ ಕುರಿತು ಸಮಗ್ರ ಸಮಾಲೋಚನೆ ನಡೆಸಿ ಸಾಲದ ಸುಳಿಯಲ್ಲಿ ಸಿಲುಕಿರುವ ಜನರ ಹಿತವನ್ನ ಕಾಪಾಡೋಕೆ ಕ್ರಮ ತೆಗೆದುಕೊಳ್ತೇವೆ. ಕಿರುಕುಳ ತಪ್ಪಿಸೋಕೆ ಸೂಕ್ತ ಕಾನೂನು ರಚಿಸಲು ಕೇಂದ್ರ ಸರ್ಕಾರವನ್ನು ಸಹ ಒತ್ತಾಯಿಸ್ತೇವೆ ಅಂತ ಹೇಳಿ ಸಿದ್ದರಾಮಯ್ಯ ಹೇಳಿದ್ದಾರೆ.
ಸಾಲ ವಸೂಲಾತಿ ಕುರಿತಾಗಿ RBI ಹಲವು ಮಾರ್ಗಸೂಚಿಯನ್ನ ಕೊಟ್ಟಿದೆ. ಸಾಯಂಕಾಲ 5 ಗಂಟೆ ಬಳಿಕ ಸಾಲ ವಸೂಲಾತಿಗೆ ಹೋಗ್ಬಾರ್ದು, ಮನೆ ಹತ್ರ ಹೋಗ್ಬಾರ್ದು, ಬೆದರಿಕೆ ಹಾಕ್ಬಾರ್ದು, ವಸೂಲಾತಿಗೆ ಮೂರನೇ ವ್ಯಕ್ತಿಗಳನ್ನ ಸಹ ನೇಮಿಸಬಾರ್ದು. ಈ ರೀತಿಯ ಹಲವು ಗೈಡ್ಲೈನ್ಗಳಿದಾವೆ. ಇದನ್ನ ಉಲ್ಲಂಘಿಸುವವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆಯನ್ನ ಹೂಡೋದಾಗಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಒಂದು ಕುಟುಂಬಕ್ಕೆ ಎಷ್ಟು ಸಾಲ ನೀಡಬಹುದು ಎಂಬ ಬಗ್ಗೆ RBI ಮಿತಿ ಇದೆ. ಇದನ್ನ ಪಾಲಿಸಲಾಗ್ತಿದ್ಯಾ? ಇದನ್ನ ಅನುಷ್ಠಾನಗೊಳಿಸುವ ಕಾರ್ಯ ಮಾಡ್ತೇವೆ ಅಂತ ಹೇಳಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಮುಖ್ಯಮಂತ್ರಿಗಳು ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ ಒಂದು ಜಿಸ್ಟನ್ನ ನಾನು ನಿಮ್ಗೆ ಹೇಳಿದ್ದೀನಿ. ಇದ್ರ ಆಚೆಗೂ ಏನನ್ನ ನೋಡ್ಬೇಕಾಗುತ್ತೆ ಅನ್ನೋದನ್ನ ನಾವು ಹೇಳೋದಾದ್ರೆ, ಈ ಮೈಕ್ರೋ ಫೈನಾನ್ಸರ್ಗಳ ಗಲಾಟೆ ಈಗ ಶುರುವಾಗಿದ್ದಲ್ಲ, ಬೆಳಗಾವಿಯಲ್ಲಿ ಅಧಿವೇಶನ ಶುರುವಾಗಿತ್ತಲ್ಲ, ಆ ಸಂದರ್ಭದಲ್ಲೇ ಇದು ಚರ್ಚೆಗೆ ಬಂದಿತ್ತು. ಆಗ ಶುರುವಾಗಿದ್ದು ಮೊದಲು ಯಾವುದು ಅಂದ್ರೆ ಧರ್ಮಸ್ಥಳ ಸಂಘ. ಇವರು ಬಹಳ ಕಿರುಕುಳ ಕೊಡ್ತಾ ಇದ್ದಾರೆ, ಈ ಕಿರುಕುಳ ಕೊಡ್ತಾ ಇದ್ದಾರೆ ಫೈನಾನ್ಸ್ ಕೊಟ್ಟು ಅಂತ ಹೇಳಿ ಆವಾಗ ವಿಷಯ ಬಂತು. ಆದ್ರೆ ಆಗ ಎರಡು ಆಡಳಿತ ಪಕ್ಷ ಇರ್ಬೋದು, ವಿರೋಧ ಪಕ್ಷ ಇರ್ಬೋದು, ಇದನ್ನ ಚರ್ಚೆಗೆ ಒಳಪಡಿಸ್ಲಿಲ್ಲ. ಮುಖ್ಯವಾಗಿ ಇಲ್ಲಿ ಈ ಧರ್ಮಸ್ಥಳ ಕಿರುಕುಳ ಸಂಘದ ಮುಖ್ಯಸ್ಥರು ಬಂದು ಇದೆ ರಾಜ್ಯಸಭಾದಲ್ಲಿ ಸದಸ್ಯರಾಗಿರುವಂತಹ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಇವರು ಮುಖ್ಯವಾಗಿ ಜೈನರು ಮತ್ತು ಧರ್ಮಾಧಿಕಾರಿ ಬೇರೆ, ಇವರು ಬಡ್ಡಿ ವ್ಯವಹಾರ ಮಾಡ್ಬೇಕಾ ಅಂತ ಇಲ್ಲಿ ಪ್ರಶ್ನೆ ಮಾಡ್ಬೇಕಾಗುತ್ತೆ. ಇದ್ರ ಜೊತೆ ಎಲ್ಲ ರಾಜಕಾರಣಿಗಳು ಅವ್ರನ್ನ ಧರ್ಮಾಧಿಕಾರಿಗಳ ಈ ವಿಷಯದಲ್ಲಿ ಮುನ್ನೆಲೆಗೆ ಬರ್ತಾರಲ್ಲ ಅಂತ ಹೇಳಿನೇ ಈ ವಿಷಯವನ್ನ ಹಾಗಾಗೆ ಹಾಗಾಗೆ ಅಲ್ಲಿ ಚರ್ಚೆಗೆ ತೆಗೆದುಕೊಳ್ಳಿಲ್ಲ. ಜನ ಸತ್ರೇನಂತೆ, ಧರ್ಮಾಧಿಕಾರಿ ಇರೋದು ಧರ್ಮವನ್ನ ರಕ್ಷಣೆ ಮಾಡಕ್ಕೆ, ಜನರನ್ನ ರಕ್ಷಣೆ ಮಾಡಕ್ಕೆ. ಇನ್ನು ಇವರು ಚುನಾಯಿತರಾಗಿರೋರು ಸಹ ಜನರಿಗೆ ಸೇವೆ ಮಾಡಕ್ಕೆ ಬಂದಿರೋರು ಅಂತ ಮರ್ತೋದ್ರು ಅಂತ ಕಾಣ್ತದೆ. ಇನ್ನು ಈ ಚರ್ಚೆ ಬಿಜೆಪಿ ಆಗ್ಲಿ, ಬಿಜೆಪಿನೂ ಸಹ ಈಗ ಹೇಳ್ತಾ ಇದೆ, ರಾಜ್ಯ ಸರ್ಕಾರವನ್ನ ದೂರ್ತಾ ಇದೆ. ಆದ್ರೆ ಅವರದ್ದೇ ಪಕ್ಷದಿಂದ ರಾಜ್ಯಸಭಾ ಸದಸ್ಯರಾಗಿರುವಂತಹ ಇವರು ವೀರೇಂದ್ರ ಹೆಗ್ಗಡೆ ಅವರನ್ನ ಈ ವಿಷಯದಲ್ಲಿ ಏನು ಪ್ರಶ್ನೆನೇ ಮಾಡ್ಲಿಲ್ಲ. ಈಗ ಬೇರೆ ಮೈಕ್ರೋ ಫೈನಾನ್ಸರ್ಗಳ ವಿಷಯ ಈಗ ಹೇಳ್ತಾ ಇದ್ದಾರೆ, ಎಲ್ಲರೂ ಹೇಳ್ತಾ ಇದ್ದಾರೆ. ರಾಜ್ಯ ಸರ್ಕಾರವೂ ಸಹ ಈ ಧರ್ಮಸ್ಥಳದ ಸಂಘದ ವಿಚಾರ ಈಗ ರಾಜ್ಯ ಸರ್ಕಾರನೂ ಮಾತನಾಡ್ತಾ ಇಲ್ಲ, ಅದೇ ರೀತಿ ಬಿಜೆಪಿಯವರು ಮಾತನಾಡ್ತಾ ಇಲ್ಲ. ಯಾಕಂದ್ರೆ ಇಲ್ಲಿ ದೊಡ್ಡ ದೊಡ್ಡ ಕಿರುಕುಳಗಳು ಇರೋದು ಇಲ್ಲಿ ಅದನ್ನ ತಪ್ಪಿಸಿದ್ದಾರೆ. ಇನ್ನು ಈ ಸಂಘದ ಬಗ್ಗೆ ಈಗ ಮಾತಾಡ್ತಾ ಇಲ್ಲ ಅಂತ ನಾನು ನಿಮ್ಗೆ ಹೇಳಿದೆ. ನಾವು ಗಮನಿಸ್ಬೇಕಾಗಿರೋದು ಏನಂದ್ರೆ, ನಮ್ಮ ಜನ ಯಾಕೆ ಸಾಲ ಮಾಡ್ತಿದ್ದಾರೆ, ಕನ್ನಡಿಗರು ಯಾಕೆ ಸಾಲ ಮಾಡ್ತಿದ್ದಾರೆ ಅಂದ್ರೆ, ಈ ಕಿರುಕುಳ ಇರಬಾರ್ದು ಅಂದ್ರೆ ರಾಷ್ಟ್ರೀಯ ಬ್ಯಾಂಕ್ ಈ ಹಿಂದೆ ಕಾಂಗ್ರೆಸ್ ಸರ್ಕಾರಗಳಿದ್ದಾಗ ಶ್ರೀಮತಿ ಇಂದಿರಾ ಗಾಂಧಿ ಅವರು ಯಾಕೆ ಬ್ಯಾಂಕ್ಗಳನ್ನ ರಾಷ್ಟ್ರೀಕರಣ ಮಾಡಿದ್ರು ಅಂದ್ರೆ, ಈ ರೀತಿ ಜನರಿಗೆ ಈ ಖಾಸಗಿ ಫೈನಾನ್ಸರ್ಗಳು ಕಿರುಕುಳ ಕೊಡಬಾರ್ದು ಅನ್ನೋ ಕಾರಣಕ್ಕೆ ಅವರು ಬ್ಯಾಂಕ್ಗಳನ್ನ ರಾಷ್ಟ್ರೀಕರಣ ಮಾಡಿದ್ರು. ಇದು ಈಗ ಬ್ಯಾಂಕ್ಗಳನ್ನ ಒಂದು ಬ್ಯಾಂಕನ್ನ ಇನ್ನೊಂದು ಬ್ಯಾಂಕ್ಗೆ ಮರ್ಜ್ ಮಾಡಿ ಕನ್ನಡಿಗರಿಗೆ ಕೆಲಸ ಇಲ್ದಕ್ಕೆ, ಬ್ಯಾಂಕಲ್ಲಿ ಕನ್ನಡಿಗರು ಇವತ್ತು ಯಾರು ಕೆಲಸದಲ್ಲಿಲ್ಲ, ಬ್ಯಾಂಕ್ಗೆ ಹೋದ್ರೆ ಕನ್ನಡ ಯಾಕೆ ಮಾತಾಡ್ತೀರಾ ಅಂತ ಹೇಳ್ತಾ ಇದಾರೆ. ಇದನ್ನೇ ಇವತ್ತು ನಾರಾಯಣ್ ಗೌಡ ಹೇಳ್ತಿರೋದು, ಕರ್ನಾಟಕದಲ್ಲಿ ಬ್ಯಾಂಕ್ ಅಧಿಕಾರಿಗಳ ಕಿರುಕುಳ ಜಾಸ್ತಿ ಆಗಿದೆ ಅಂತ ಹೇಳಿ, ಕರ್ನಾಟಕದಲ್ಲಿ ಕನ್ನಡದಲ್ಲಿ ಮಾತಾಡ್ತಿಲ್ಲ ಅಂತ ಹೇಳಿ. ಇದನ್ನೇ ಈ ರೀತಿ ಯಾರಾದ್ರೂ ಕೇಳಿದ್ರೆ ಅವ್ರಿಗೆ ಇನ್ನೊಂದು ಹೊಸ ಕಿರುಕುಳ ಕೊಡ್ತಾರೆ ಅಲ್ಲಿನ ಬ್ಯಾಂಕ್ ಅಧಿಕಾರಿಗಳು, ಮ್ಯಾನೇಜರ್ಗಳು. ಅದನ್ನ ಇನ್ನೊಂದು ಸ್ಟೋರಿ ನಿಮ್ಗೆ ಹೇಳ್ತೀವಿ. ಬ್ಯಾಂಕ್ ಮರ್ಜ್ ಮಾಡಿ ಕನ್ನಡಿಗರೆಲ್ಲ ಕೆಲಸ ಹೋಯ್ತು. ಕನ್ನಡಿಗರಿಗೆ ಏನೆಲ್ಲ ಕನ್ನಡಿಗರೇ ಸ್ಥಾಪಿಸಂತ ಬ್ಯಾಂಕ್ಗಳಿತ್ತು, ಕೆನರಾ ಬ್ಯಾಂಕ್ ಇತ್ತು, ಮೈಸೂರು ಬ್ಯಾಂಕ್ ಇತ್ತು, ಇವೆಲ್ಲ ಮರ್ಜ್ ಮಾಡಿ ಇವತ್ತು ಕನ್ನಡಿಗರಿಗೆ ಕೆಲಸ ಇಲ್ದಂಗ್ ಮಾಡಿದ್ದಾರೆ. ಇದೇ ಮೋದಿ ಅಂಡ್ ಟೀಮ್. ಖಾಸಗಿ ಫೈನಾನ್ಸರ್ಗಳಿಗೆ ಅನುಕೂಲ ಮಾಡೋಕೆ ಈ ರೀತಿ ಬ್ಯಾಂಕ್ಗಳನ್ನ ಮರ್ಜ್ ಮಾಡಿದ್ರ ಹಾಗಾದ್ರೆ? ಅಂದ್ರೆ ಇವ್ರದ್ದು ಏನು ಗುಪ್ತ ವಾಹಿನಿಯಲ್ಲಿ ಕೆಲಸ ಮಾಡಿರ್ತಾರಲ್ಲ, ಅದು ಆ ಟೈಮಿಗೆ ಗೊತ್ತಾಗಿರಲ್ಲ. ಏನೋ ಸರ್ಕಾರಕ್ಕೆ ಉಳಿಸ್ತಾ ಇದಾರೆ, ಹಾಗೆ ಸರ್ಕಾರ ನೀವು ಉಳಿಸಿ ದುಡ್ಡೇನ ನೀವು ಮನೆಗೆ ತೆಗೆದುಕೊಂಡು ಹೋಗ್ಬೇಕಾಗಿಲ್ಲ. ನೀವಿರೋದೇ ಜನರಿಗೆ ಕೆಲಸ ಕೊಡ್ಬೇಕು, ಜನರ ಜೀವನ ಸುಧಾರಣೆ ಮಾಡಕ್ಕೆ. ಆದ್ರೆ ನೀವು ಸುಧಾರಣೆ ಮಾಡಿ ಜನರನ್ನ ಕೊಡ್ಬೇಕಾದ ಅವಕಾಶಗಳನ್ನೆಲ್ಲ ಕಿತ್ಕೊಂಡು ಖಾಸಗಿ ಫೈನಾನ್ಸರ್ಗಳಿಗೆ ಅನುಕೂಲ ಮಾಡ್ಕೊಟ್ಟಿದ್ದೀರಾ. ಇವತ್ತು ಅವರು ಸಾಮಾನ್ಯ ಜನರನ್ನ ಕಿರುಕುಳ ಮಾಡ್ಕೊಡೋಕೆ ಇದು ನೀವು ಮಾಡ್ಕೊಟ್ಟಿರೋ ಅನುಕೂಲನೇ ಕಾರಣ ಆಗಿದೆ. ಶ್ರೀಮಂತರು ನೀವು ಏನು ಉದ್ಯಮಿಗಳ ಪರ, ಉದ್ಯಮಿಗಳ ಬಡವರಿಗೆ ನೀವು ಯಾವತ್ತೂ ಸಾಲ ಮನ್ನಾ ಮಾಡಲ್ಲ, ರೈತರಿಗೆ ಸಾಲ ಮನ್ನಾ ಮಾಡಲ್ಲ. ನೀವು ಮನ್ನಾ ಮಾಡೋದೆಲ್ಲ ಉದ್ಯಮಿಗಳಿಗೆ. ನಾರಾಯಣ ಮೂರ್ತಿ ಅಂತ ದೊಡ್ಡ ದೊಡ್ಡ ಉದ್ಯಮಿಗಳಿಗೆ ಅವ್ರದ್ದು ಸಹ ಅವ್ರ ಹೆಸರನ್ನೇ ಯಾಕೆ ಹೇಳ್ತೀವಿ, 31,000 ಕೋಟಿಯಷ್ಟು ಅವ್ರಿಗೆ ಒಂದು GST ನ ಮಾಫ್ ಮಾಡಿದ್ದಾರೆ. ಯಾವ ಕಾರಣಕ್ಕೆ ಮಾಫ್ ಮಾಡಿದ್ದಾರೆ ಅನ್ನೋ ವಿಷಯ ಚರ್ಚೆಯಲ್ಲಿದೆ. ಅದಕ್ಕೆ ಅವ್ರ ಹೆಸರನ್ನೇ ಹೇಳಿದ, ಅವ್ರು ಬಿಟ್ಟು ಬೇರೆಯವರೆಲ್ಲ ಬೇಕಾದಷ್ಟು ಅತಿ ಹೆಚ್ಚು ಜನ ಈ ರೀತಿ ನಮ್ಮ ಬ್ಯಾಂಕಲ್ಲಿ ತೆಗೆದುಕೊಂಡ ಸಾಲದಿಂದ ತಪ್ಪಿಸ್ಕೊಂಡು ಹೋದವರು ಇದೇ ಗುಜರಾತ್ನವರು ಅನ್ನೋದು ಟಾಪ್ ಲಿಸ್ಟ್ ಅಲ್ಲಿ ಇದ್ದಾರೆ. ಅದನ್ನು ಒಂದು ಟಾಪ್ ಲಿಸ್ಟ್ ಅನ್ನ ನಿಮ್ಗೆ ಕೊಡ್ತೀವಿ. ಶ್ರೀಮಂತರ ಹತ್ರ ದುಡ್ಡು ಸೇರ್ತಾ ಹೋಯ್ತು. ಉದ್ಯಮಿಗಳನ್ನ ಸರ್ಕಾರ ಯಾವತ್ತು ರೈತರಿಗೆ ಅವರ ಬೆಲೆಗೆ ಬೆಲೆ ನಿಗದಿ, ಬೆಳೆಗೆ ಬೆಲೆ ನಿಗದಿ ಮಾಡಲ್ಲ. ಸ್ವಾಮಿನಾಥನ್ ವರದಿನ ಒಪ್ಕೊಳ್ತೀನಿ ಅಂತ ಹೇಳಿ ಎಲೆಕ್ಷನ್ ಟೈಮಲ್ಲಿ ಹೇಳಿದ್ರು ಸಹ ಇದುವರೆಗೂ ರೈತರ ಬೆಳೆಗಳಿಗೆ ಬೆಲೆಯನ್ನ ನಿಗದಿ ಮಾಡಿಲ್ಲ. ಹಣ ಮಾತ್ರ ಉದ್ಯಮಿಗಳ, ರೈತರು ಬೆಳೆದ ಉತ್ಪನ್ನಗಳನ್ನ ಮಾರುವಂತಹ ಉದ್ಯಮಿಗಳ ಪರ ಕೆಲಸ ಮಾಡ್ತಾ ಹೋಯ್ತು. ಆದ್ರೆ ಆ ಉದ್ಯಮಿಗಳು ಇವತ್ತು ಹಣವನ್ನ ಮಾಡಿದ್ದಾರೆ, ಶ್ರೀಮಂತರಾಗಿದ್ದಾರೆ. ಶ್ರೀಮಂತರಿಗೆ ಹಣ ಸೇರ್ತಾ ಹೋಯ್ತು. ಅವ್ರಿಗೆ ತೆರಿಗೆಯನ್ನು ಏನಂದ್ರೆ ತೆರಿಗೆ ಸ್ಲ್ಯಾಬ್ ಅನ್ನು ಕಡಿಮೆ ಮಾಡಿದ್ದಾರೆ, ಎಲ್ರಿಗೂ ಒಂದೇ ತರ ತೆರಿಗೆಯನ್ನ ಮಾಡಿದ್ದಾರೆ. GST ನ ಬಡವರು ಸಹ ಎಲ್ಲರೂ ಬಡವರು ಇವತ್ತು GST ಕಟ್ಟಿ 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 ಇವತ್ತು ಹೈರಾಣಾಗಿದ್ದಾರೆ. 100 ರೂಪಾಯಿ ಏನಾದ್ರು ದುಡಿದ್ರೆ ಸಾಮಾನ್ಯ ಮನುಷ್ಯ ಅವನು 70 ರೂಪಾಯಿಯಷ್ಟು GST ಈ ದೇಶದಲ್ಲಿ ಕಟ್ತಾ ಇದ್ದೀವಿ. ಇದು ವಿಶ್ವದಲ್ಲಿ ಎಲ್ಲೂ ಇಲ್ಲ ಅಂತಹ GSTಯನ್ನ ನಿರ್ಮಲಾ ಸೀತಾರಾಮನ್ GST ಬರೆ ಆಗಿದೆ ಇದು. ಇನ್ನು ಶ್ರೀಮಂತರ ಹತ್ರ ಇವತ್ತೋಗಿ ಬಡವರು ಜೀವನ ನಡ್ಸೋಕೆ ಕೈ ಇಟ್ಟಿದ್ದಾರೆ. ಯಾರು ಈ ಸರ್ಕಾರದ ಪರ ನಿಂತು ಈ ಸರ್ಕಾರದ ಪರ ಪ್ರಪಗಂಡ ಮಾಡ್ತಾ ಇದ್ರಲ್ಲ, ಮೋದಿ ಸರ್ಕಾರದ ಪರ ಪ್ರಪಗಂಡ ಮಾಡೋ ಅಂತವ್ರಿಗೆ ಹಣ ಹರಿದು ಬಂದಿದೆ. ಇವತ್ತು ಅವ್ರ ಹತ್ರ ಹಣ ಜಾಸ್ತಿ ಆಗಿದೆ. ಅವರೆಲ್ಲ ಇವತ್ತು ಬಡವರಿಗೆ ಫೈನಾನ್ಸ್ ಮಾಡಿದ್ದಾರೆ. ಇವತ್ತು ಬಡವರು ದುಡ್ಡು ಕೊಡ್ತಾ ಇಲ್ಲ ಅಂತ ಹೇಳಿ ಇವತ್ತು ಅವ್ರನ್ನ ಅಟ್ಟಾಡಿಸ್ತಾ ಇದ್ದಾರೆ. ಈಗ ಶ್ರೀಮಂತರು ಬಡ್ಡಿ ಹಣ ಬೇರೆ ದುಡಿಯಕ್ ಶುರುವಾಗಿದ್ದಾರೆ. ಇನ್ನು ಸರ್ಕಾರದಿಂದ ಅವರು ಪಡೆದುಕೊಂಡ ಲಾಭದ ಜೊತೆ ಇವತ್ತು ಬಡ್ಡಿ ಹಣ ದುಡ್ಕೊಂಡಿದ್ದಾರೆ. ಬಡ್ಡಿಯ ವಸೂಲಾತಿಗೆ ಇವತ್ತು ಈ ಬಡ್ಡಿ ಯಾವ ಮಟ್ಟಕ್ಕೆ ಅಂದ್ರೆ, ಈ ಜೈನ ವ್ಯಕ್ತಿ ಇವರು ಸಹ ಧರ್ಮಸ್ಥಳ ಫೈನಾನ್ಸ್ ಅವರು ಸಹ ಅವರು ಜನರ ಜೀವನ ಬಡ್ಡಿಯಲ್ಲಿ ಅವರು ಜೀವನನೇ ಮಾಡಬಾರ್ದು ಅನ್ನೋದು ಅವರ ಧರ್ಮ ಹೇಳುತ್ತೆ. ಆದ್ರೆ ಅಲ್ಲೂ ಸಹ ಬಡ್ಡಿ ವಸೂಲತಿ ನಡೀತಾ ಇದೆ. ಇನ್ನು ಈ ಬಡ್ಡಿಯನ್ನ ಕೊಡ್ಲಿಕ್ಕೆ ಈ ಫೈನಾನ್ಸರ್ಗಳು ನೇಮಿಸ್ಕೊಂಡಿರೋದು ಯಾರನ್ನ ಅಂದ್ರೆ ಈ ಗೂಂಡಾಗಳನ್ನ. ಈ ಗೂಂಡಾಗಳು ಹೇಗಿರ್ತಾರೆ, ಅವರೇನು ಶ್ರೀಮಂತರಲ್ಲ. ಈ ಗೂಂಡಾಗಳು ಸಹ ಸಮಾಜದಲ್ಲಿ ಒಂದು ಗುಂಡಾಯಿಸಂ ಮಾಡ್ಕೊಂಡು ಎದುರಿಸ್ಕೊಂಡು ಬೆದರಿಸ್ಕೊಂಡು ಇದ್ದವ್ರಿಗೆ ಈಗ ಒಂದ್ ಕೆಲಸ ಕೊಟ್ಟಿದ್ದಾರೆ. ಅದೇ ಈ ಫೈನಾನ್ಸರ್ಗಳು ದುಡ್ಡು ವಸೂಲಿ ಮಾಡ್ಕೊಂಡ್ ಬನ್ನಿ, ಹಣ ವಸೂಲಿ ಮಾಡ್ಕೊಂಡ್ ಬನ್ನಿ ಅಂತ ಬಡವರನ್ನ ಬಡತನದಲ್ಲೇ ಇರುವಂತಹ ಈ ಗುಂಡಾಗಳನ್ನ ಬಿಟ್ಟು ಹಣಿತಾ ಇದ್ದಾರೆ. ವಸೂಲಿಗೆ ಮನೆಯಿಂದ ಆಚೆ ಹಾಕೋದು, ಅವ್ರು ಏನೇನು ಕೆಲಸ ಮಾಡ್ತಿದ್ದಾರೆ ಅತ್ಯಾಚಾರಗಳಂದ್ರೆ ಹಣ ವಸೂಲಿಗೆ ಹೋಗಿ ಅವರನ್ನ ಮನೆಯಿಂದ ಆಚೆ ಹಾಕ್ತಿದ್ದಾರೆ. ಏನ್ ಈ ದೇಶದಲ್ಲಿ ಈ ರಾಜ್ಯದಲ್ಲಿ ಸರ್ಕಾರ ಇದೆಯಾ ಇಲ್ವಾ ಅನ್ನೋ ರೀತಿ ಆಗಿದೆ. ಮನೆಯಿಂದ ಮುಂದೆ ಬೋರ್ಡ್ ಬರಿತಾ ಇದ್ದಾರೆ, ಇವರು ಸಾಲ ಮಾಡಿದ್ದಾರೆ, ಹಣ ಕೊಡದೆ ಓಡೋಗಿದ್ದಾರೆ ಇವ್ರು ಅಂತ ಹೇಳಿ ಸಾಮಾಜಿಕವಾಗಿ ಅವರನ್ನ ಒಂದ್ ರೀತಿ ಕೀಳಾಗಿ ನಡ್ಸ್ಕೊಳ್ತಾ ಇದ್ದಾರೆ. ಸುತ್ತಮುತ್ತ ಜನರ ಎದುರಿಗೆ ಮಾನ ಮರ್ಯಾದೆನ ಹರಾಜಾಗ್ತಾ ಇದ್ದಾರೆ ಈ ಗೂಂಡಾಗಳು. ಇದೇನಾ ಇಲ್ಲಿರೋ ಅಂತ ಕಾನೂನು? ಈ ಕಾನೂನು ಶ್ರೀಮಂತರು ಈಗ ಯಾರ್ಯಾರು ವಿಜಯ್ ಮಲ್ಯ ಒಳಗೊಂಡಂತೆ ಯಾರ್ಯಾರು ಬೇರೆ ದೇಶಕ್ಕೆ ಹೋಗಿ ತಪ್ಪಿಸ್ಕೊಂಡಿದ್ದಾರೆ, ನೀರವ್ ಚೋಕ್ಸಿನೋ ಯಾರೋ ಇದ್ದಾರಲ್ಲ ಅವರೆಲ್ಲ ತಪ್ಪಿಸ್ಕೊಂಡಿದ್ರಲ್ಲ, ಅವ್ರು ಯಾವ್ಯಾವ ದೇಶದಲ್ಲಿ ಇದ್ರಲ್ಲ ಅವ್ರ ಮನೆಗೆ ಹೋಗಿ ಬರ್ದಿದ್ದೀರಾ, ಆ ತರ ಬರ್ಸಿದೀರಾ ಮೋದಿ ಅವ್ರೆ, ನೀವು ಬರ್ಸಿದೀರಾ ಮೋಟಾಬಾಯ್ ಅಂತ ಕೇಳ್ತಾ ಇದೀನಿ ಇಲ್ಲಿ. ಆದ್ರೆ ಬಡವನ ದುಃಖ ಇವತ್ತು ಯಾವ ಮಟ್ಟಕ್ಕೆ ಬಂದಿದೆ ಅಂದ್ರೆ ಆತ್ಮಹತ್ಯೆ ಮಾಡ್ಕೊಳ್ಳುವಂತಹ ಪರಿಸ್ಥಿತಿನ ತಂದಿಟ್ಟಿದೆ. ಈ ವಸೂಲಿ ಆಗೋರು ಯಾವ್ಯಾವ ಕ್ರಮನ ಅನುಸರಿಸಬಾರ್ದು ಅವನ್ನೆಲ್ಲ ಅನುಸರಿಸ್ತಾ ಇದ್ದಾರೆ. ಅದು ಅಷ್ಟೆಲ್ಲ ಆದ್ರೂ ಒಟ್ಟು 12 ಸಾವಾಗಿದೆ. 12 ಸಾವಾಗ್ಬೇಕಾಗಿತ್ತ ನಮ್ಮ ರಾಜ್ಯದಲ್ಲಿ? ಪೊಲೀಸ್ ಏನ್ ಮಾಡ್ತಾ ಇತ್ತು? ಪೊಲೀಸ್ ಅವರು ಒಬ್ಬ ವ್ಯಕ್ತಿನ ಸಾವಿನ ಮಟ್ಟಕ್ಕೆ ಕರ್ಕೊಂಡು ಹೋಗುವಷ್ಟು ಕಿರುಕುಳ ನಡೆಸ್ತಾ ಇದ್ರು. ಯಾಕೆ ಪೊಲೀಸ್ನವರು ಮಾತನಾಡ್ಲಿ? ಈಗ ಕಾನೂನು ರಚಿಸ್ತಿದ್ದೀರಾ ಸರಿ, ಅವ್ರಿಗೆ ಹೆಚ್ಚಿನ ಅಧಿಕಾರ ಕೊಡ್ತಿದ್ದೀರಾ ಸರಿ, ಆದ್ರೆ ಈ ರೀತಿ ನಿರಂತರವಾಗಿ 12 ಜನ ಸಾಯೋ ತನಕ ಪೊಲೀಸ್ ವ್ಯವಸ್ಥೆ ಯಾಕೆ ಕೆಲಸ ಮಾಡ್ಲಿಲ್ಲ? ಇವತ್ತು ಪ್ರೈವೇಟ್ ನಿಂದ ಲೋನ್ ತೆಗೆದುಕೊಂಡು ಇವತ್ತೊಬ್ರು ಸತ್ತಿದ್ದಾರೆ. ಒಟ್ಟು 12 ಜನ ನಿನ್ನೆಗೆ, ಇವತ್ತು ಶನಿವಾರ ಒಬ್ರು ಸತ್ತಿದ್ದಾರೆ, ಒಟ್ಟು 13 ಜನ ಸತ್ತಿದ್ದಾರೆ. ಇನ್ನು ಸಹಕಾರಿ ಸಂಘಗಳು ರಾಜ್ಯ ಪಟ್ಟಿಯಲ್ಲಿತ್ತು ಈ ಹಿಂದೆ. ಈ ಮೋದಿ ಅಂಡ್ ಕಂಪನಿಯವರು ಈ ದೇಶದ ಸರ್ಕಾರ ಹಿಡಿಯೋಕ್ ಮುಂಚೆ ಇದು ಒಂದ್ ರೀತಿ Modi and company, East India Company ತರ ಆಗ್ಬಿಟ್ಟಿದೆ ನಮ್ ದೇಶಕ್ಕೆ. ಇವರು ಸಹ ನಮ್ಮ ರಾಜ್ಯ ದೇಶದ ಚುಕ್ಕಾಣಿ ಹಿಡಿಯೋಕ್ ಮುಂಚೆ ಇದ್ದಿದ್ದು ಈ ಸಹಕಾರಿ ಸಂಘಗಳು ರಾಜ್ಯ ಪಟ್ಟಿಯಲ್ಲಿತ್ತು. ಅದನ್ನ ಕೇಂದ್ರ ಪಟ್ಟಿಗೆ ಈಗ ಅಮಿತ್ ಶಾ ತೆಗೆದುಕೊಂಡ್ಬಿಟ್ಟಿದ್ದಾರೆ. ಸಹಕಾರ ಸಂಘಗಳನ್ನ ಕಂಟ್ರೋಲ್ ಮಾಡ್ಕೊಂಡು ಅಮಿತ್ ಶಾ ಇವತ್ತು ಸಹಕಾರ ಸಂಘಗಳನ್ನ ಕಂಟ್ರೋಲ್ ಮಾಡಿ ಅದನ್ನ ಬಲವನ್ನ ಕಡಿಮೆ ಮಾಡ್ತಾ ಇದ್ದಾರೆ. ಈ ಸಹಕಾರ ಸಂಘಗಳನ್ನ ಗಟ್ಟಿಯಾಗಿದ್ದಾಗ ಜನ ಅಲ್ಲಿಂದ ಫೈನಾನ್ಸ್ ತೆಗೆದುಕೊಳ್ತಾ ಇದ್ರು, ಅದರಿಂದ ಸಮಸ್ಯೆ ಆಗ್ತಾ ಇರ್ಲಿಲ್ಲ ಜಾಸ್ತಿ. ಹಳ್ಳಿಯಲ್ಲಿ, ಗ್ರಾಮೀಣ ಭಾಗಗಳಲ್ಲಿ, ತಾಲೂಕು ಮಟ್ಟದಲ್ಲಿ ಸಹಕಾರ ಸಂಘಗಳಲ್ಲಿ ವ್ಯವಹಾರ ಮಾಡ್ತಾ ಇದ್ರು. ಅವ್ರಿಗೆ ಬೇಕಾದದನ್ನ ತೆಗೆದುಕೊಂಡು ಅಲ್ಲಿ ಒಂದು ಸಹಕಾರ ತತ್ವದ ಅಡಿಯಲ್ಲಿ ಜನ ಜೀವನ ನಡೀತಾ ಇತ್ತು. ಆದ್ರೆ ಇವತ್ತು ಮೋಟಾಬಾಯ್ ಅದನ್ನ ಹಾಳು ಮಾಡಿಟ್ಟಿದ್ದಾರೆ. ಇನ್ನು ಸಹಕಾರ ಸಚಿವ ಇದುವರೆಗೂ KN Rajanna ಮಾತಾಡೇ ಇಲ್ಲ ಇದು ವಿಷಯವಾಗಿ. ಯಾಕೆ ಮಾತಾಡ್ತಾ ಇಲ್ಲ ಸಹಕಾರ ಸಚಿವರು? ನಮ್ಮ ಸಹಕಾರ ಸಂಘಗಳ ಮೂಲಕ ವ್ಯವಹರಿಸಿ ಫೈನಾನ್ಸ್ ಅವ್ರಿಗೆ ಕ್ರಮ ತೆಗೆದುಕೊಳ್ತೀವಿ, ಆದಷ್ಟು ಜನ ಸಹಕಾರ ಸಂಘಗಳಲ್ಲಿ ನಿರತರಾಗಿ ವ್ಯವಹಾರ ಮಾಡೋಕೆ ನಿರತರಾಗಿ ಅಂತ ಇದುವರೆಗೂ ಒಂದು ಕರೆಯನ್ನ ಅವ್ರು ಕೊಟ್ಟಿಲ್ಲ. ಯಾಕಂದ್ರೆ ಸಹಕಾರ ಸಂಘಗಳನ್ನ ಎಲ್ರೂ ಸೇರಿ ಮುಗಿಸ್ತಾ ಇದ್ದಾರೆ ಅನ್ನೋದನ್ನ ಅವರು ಒಪ್ಕೊಂಡಿದ್ದಾರೆ ಅಂತ ಕಾಣುತ್ತೆ. ಅವರು ಮಾತನಾಡ್ತಾ ಇಲ್ಲ, ಮುಖ್ಯಮಂತ್ರಿ ಒಬ್ರೇ ಮಾತನಾಡಿರೋದು ಇದುವರೆಗೂ. ಕಾಂಗ್ರೆಸ್ ಪಕ್ಷ ಈ ಸಚಿವರು ಏನ್ ಮಾಡ್ತಾ ಇದ್ರು ಅಂದ್ರೆ, ಕಾಂಗ್ರೆಸ್ ಪಕ್ಷದಲ್ಲಿರುವಂತ KN Rajanna ಮತ್ತಿತರರು ಸೇರ್ಕೊಂಡು ಏನ್ ಮಾಡ್ತಾ ಇದ್ರು, ಮುಖ್ಯಮಂತ್ರಿ ನೆಕ್ಸ್ಟ್ ಯಾರಾಗ್ಬೇಕು ರಾಜ್ಯದಲ್ಲಿ, ಸಿದ್ದರಾಮಯ್ಯ ಅವ್ರದ್ದು ಟೈಮ್ ಮುಗ್ದೋದ್ರೆ ಈ ಸಿದ್ದರಾಮಯ್ಯ ಅವ್ರು ಅವರೇ 5 ವರ್ಷ ಇರ್ಬೇಕು ಅಂತ ಒಂದಷ್ಟು ಇದ್ರಲ್ಲೂ KN Rajanna ಅವರು ಬಹಳ ಚೆನ್ನಾಗಿ ಭಾಗಿಯಾಗಿದ್ರು. ಅದ್ರ ಅಲ್ಲದೆ ಕಾಂಗ್ರೆಸ್ ಪಕ್ಷಕ್ಕೆ ಯಾರು ಅಧ್ಯಕ್ಷರಾಗ್ಬೇಕು, DK Shivakumar ಬೇಡ, ಈ ರೀತಿ ಜನ ಸಾಯ್ತಾ ಇದ್ರೆ ಇವರು ಈ ಚರ್ಚೆಯಲ್ಲಿ ತೊಡಗ್ತಾ ಇದ್ರು. ನ್ಯೂ ಇಯರ್ ಅಲ್ಲಿ ಔತಣಕ್ ಹೋಗಿದ್ರು, ನ್ಯೂ ಇಯರ್ ಪಾರ್ಟಿ ಮಾಡಕ್ ಹೋಗಿದ್ರು, ಜನ ಸಾಯ್ತಾ ಇದ್ರೆ. ಆದ್ರೆ ಇವ್ರು ಯಾವತ್ತೂ ಜನ ಸೇವಕರಾಗಿ ಕೆಲಸ ಮಾಡ್ಲಿಲ್ಲ ಅನ್ನೋದನ್ನ ಇಲ್ಲೊಂದ್ಸರಿ ಗಮನಿಸ್ಬೇಕಾಗತ್ತೆ. ಅತಿ ಹೆಚ್ಚು ಕಿರುಕುಳ ನಡೆದಿದ್ದು ಇಲ್ಲೇ ತುಮಕೂರ್ನಲ್ಲಿ. ತುಮಕೂರ್ನವರು KN Rajanna ಅತಿ ಹೆಚ್ಚು ಕಿರುಕುಳ ಜನ ಅನುಭವಿಸಿದ್ದು ಈ ಫೈನಾನ್ಸರ್ಗಳಿಂದ ತುಮಕೂರ್ನಲ್ಲಿ, ತುಮಕೂರು ಜಿಲ್ಲೆಯಲ್ಲಿ ನಡೆದಿದೆ. ಆದ್ರೆ ಇದುವರೆಗೂ ಪರಮೇಶ್ವರ್ ಅವರು ಸಹ ಅವರು ರಾಜ್ಯದ ಗೃಹ ಸಚಿವರು ಮಾತನಾಡಿಲ್ಲ, ಅವ್ರದೇ ಜಿಲ್ಲೆಯಲ್ಲಿ ಏನಾದ್ರೂ ಮಾತಾಡಿಲ್ಲ, ಈ KN ರಾಜಣ್ಣನೂ ಮಾತನಾಡಿಲ್ಲ. ಇದುವರೆಗೆ ಈಗ ಮಾತನಾಡ್ತಾ ಇರೋದು ಕೇವಲ ಮುಖ್ಯಮಂತ್ರಿ ಅವ್ರು ಮಾತ್ರ.
ಇವ್ರಿಗೆ ಎಚ್ಚರಿಕೆಯನ್ನು ಕೊಡ್ಲಿಲ್ಲ ಇವರು ಯಾರು, ಈ ಗೃಹ ಸಚಿವರಾಗ್ಲಿ ರಾಜಣ್ಣ ಅವರಾಗ್ಲಿ ಎಚ್ಚರಿಕೆಯನ್ನು ಕೊಟ್ಟಿಲ್ಲ. ಮುಖ್ಯಮಂತ್ರಿಗಳು ಈಗ ಮಾತನಾಡ್ತಾ ಇದ್ದಾರೆ. ಇವರೆಲ್ಲ ಯಾಕೆ ಹೆಚ್ಕೊಂಡಿದ್ದಾರೆ ಅಂದ್ರೆ, ಈ ಫೈನಾನ್ಸರ್ಗಳು, ಸ್ಮಾಲ್ ಫೈನಾನ್ಸರ್ಗಳು ಹೆಚ್ಕೊಂಡಿರೋದು ಯಾಕೆ ಅಂದ್ರೆ, ಸರ್ಕಾರ ಕೆಲ್ಸ ಕೊಡೋದು ಅದರ ಕೆಲ್ಸ ಅಲ್ಲ ಅಂತ ಮೊನ್ನೆ ನಾರಾಯಣಮೂರ್ತಿ, ಇನ್ಫೋಸಿಸ್ ನಾರಾಯಣಮೂರ್ತಿ ಹೇಳಿದ್ರು. ಆಗ ನಾವು ಸ್ಟೋರಿಯನ್ನು ಮಾಡಿದ್ವಿ. ನನಗಂತೂ ಬೇಕಾದಷ್ಟು ಬೈದ್ರು. ಬೈಯೋದನ್ನ ನಾನು ಬೈಗುಳ ಅನ್ಕೊಳ್ಳಲ್ಲ, ಜನರಿಗೋಸ್ಕರ ಅಷ್ಟಾದ್ರೂ ಬೈತಾ ಇದ್ರಲ್ಲ, ಒಳ್ಳೇದಾಯ್ತು. ಆ ಯಾಕೆ ಇವರೆಲ್ಲ ಯಾಕೆ ಹೆಚ್ಕೊಂಡಿದ್ದಾರೆ ಅಂದ್ರೆ, ನಾರಾಯಣ ಮೂರ್ತಿ ಹೇಳ್ತಾರೆ, ಸರ್ಕಾರ ಏನಿದ್ರು ನಮ್ಗೆ ಬೆಂಬಲ ಕೊಡ್ತಾ ಹೋಗ್ಬೇಕು, ನಮಗ್ ಫೈನಾನ್ಸ್ ಮಾಡ್ಬೇಕು, ನಾವು ಜನಕ್ಕೆ ಕೆಲ್ಸ ಕೊಡ್ತೀವಿ, ಉದ್ಯಮ ಕೊಡೋದು ಉದ್ಯಮಿಗಳ ಕೆಲ್ಸ ಅಂತ ಹೇಳಿದ್ರು. ನೀವು ಉದ್ಯಮ, ಈಗ ನೀವು ಸ್ಮಾಲ್ ಫೈನಾನ್ಸ್ ಅವ್ರಿಗೆ ಸಪೋರ್ಟ್ ಮಾಡಿ ಕೇಂದ್ರ ಸರ್ಕಾರ ಯಾವ ಮಟ್ಟಕ್ಕೆ ಜನನ ಅಟ್ಟಾಡಿಸ್ತಾ ಇದಾರಲ್ಲ, ಇದೇ ರೀತಿ ಎಲ್ಲ ಉದ್ಯಮಿಗಳು ಅಟ್ಟಾಡಿಸ್ತಾ ಇದ್ದಾರೆ. ಅವತ್ತು ಸರ್ಕಾರ ಸರಿಯಾಗಿ ಅಂತವ್ರಿಗೆ ಮಾತನ್ನ ತಿರುಗೇಟನ್ನ ಕೊಟ್ಟಿದ್ರೆ ಈ ಪ್ರೈವೇಟ್ ಪೀಪಲ್ ಇಷ್ಟೊಂದು ಚೆನ್ನಾಗಿ ಹೆಚ್ಕೊಳ್ತಾ ಇರಲಿಲ್ಲ, ಬಾಯಿಗೆ ಬಂದ ಹಾಗೆ ಮಾತಾಡ್ತಿರ್ಲಿಲ್ಲ. ಈಗ ಖಾಸಗಿ ಫೈನಾನ್ಸ್ಗಳ ಹಾವಳಿ ಹೆಚ್ಚಾಗಿರೋಕೆ ಕಾರಣ ಇವರು ಟೆಸ್ಟ್ ಡೋಸ್ ಅನ್ನ ಬಿಡಿಸ್ತಾ ಇರ್ತಾರೆ. ಯಾರು? ಮೋದಿ ಅಂಡ್ ಟೀಮ್, ಈಗಿರುವಂತಹ ಮೋದಿ ಅಂಡ್ ಟೀಮ್ ಅಥವಾ ಏನು ಹಿಂದಿನ ಈಸ್ಟ್ ಇಂಡಿಯಾ ಕಂಪನಿಯ ಒಂದು ಗುತ್ತಿಗೆ ತಗೊಂಡಿದ್ದಾರೆ ಈಗ ಇವರು. ಇವಾಗ ಟೆಸ್ಟ್ ಡೋಸ್ ಕೊಡ್ತಾ ಇರ್ತಾರೆ. ಈ ಟೆಸ್ಟ್ ಡೋಸ್ ಅನ್ನ ಇವ್ರು ಕೊಟ್ಟಿರೋದು ಈಗ ಖಾಸಗಿ ಫೈನಾನ್ಸ್ಗಳು. ಈ ಖಾಸಗಿ ಫೈನಾನ್ಸರ್ಗಳು ಸಹ ಇದೇ ಈ ಕೇಂದ್ರ ಸರ್ಕಾರವನ್ನ ಸಪೋರ್ಟ್ ಮಾಡ್ತಾ ಇರ್ತಾರೆ. ಯಾಕಂದ್ರೆ ಅವ್ರಿಗೆ ಜನಕ್ಕೆ ಅವರು ಜನ ಕೆಲಸ ಕೇಳಬಾರ್ದು, ಬೆಲೆ ಏರಿಕೆ ವಿಷಯ ಕೇಳಬಾರ್ದು, ಅದನ್ನ ಇವ್ರು ಹೇಳೋದು. ಅವ್ರು ಕೊಟ್ಟ ಸಾಲದಲ್ಲಿ ಅವ್ರು ಬದುಕ್ತಾ ಇರ್ಬೇಕು ಅನ್ನೋದನ್ನ. ಇವತ್ತು RBI guidelines ಇದೆ, ಯಾರನ್ನ ಇದನ್ನ ಮುಖ್ಯಮಂತ್ರಿಗಳಿದ ಹೇಳಿದ್ದಾರೆ, RBI guidelines ಇದೆ. ಆದ್ರೆ ಆ ಗೈಡ್ಲೈನ್ಸ್ ಅನ್ನ ಮೀರಿ ಈ ಸಣ್ಣ ಹಣಕಾಸು ನೀಡುವವರು ಇದುವರೆಗೂ ಏನೆಲ್ಲ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಇದುವರೆಗೂ RBI ಬೆಂಗಳೂರಿನಲ್ಲೂ ಇದೆ, RBI ಗಮನಕ್ಕೆ ಬಂದಿಲ್ವಾ? ನೃಪತುಂಗ ರಸ್ತೆಯಲ್ಲಿದೆ RBI, ಅದಕ್ಕೆ ಗಮನಕ್ಕೆ ಬರ್ಲಿಲ್ವಾ? ಇದಲ್ಲದೆ ಕರ್ನಾಟಕದಲ್ಲಿ ರಾಷ್ಟ್ರೀಯ ಬ್ಯಾಂಕ್ಗಳು ಸಹ ಕನ್ನಡಿಗರಿಗೆ ಕಿರುಕುಳ ಕೊಡ್ತಿದ್ವೆ. ಯಾಕಂದ್ರೆ ಅಲ್ಲಿ ತುಂಬಿಕೊಂಡಿರೋರು ಎಲ್ಲ ಹಿಂದಿ ವಾಲಾಗಳನ್ನ, ಅವರು ಹಿಂದಿಯನ್ನ ಉದ್ಧಾರ ಮಾಡಕ್ ಬಂದಿದ್ದಾರೆ, ಇಲ್ಲಿ ಕನ್ನಡಿಗರ ಕನ್ನಡ ನಾಡನ್ನ ಉದ್ಧಾರ ಮಾಡಕ್ ಬಂದಿಲ್ಲ. ಅವ್ರೇನಿದ್ರು ಇದನ್ನು ಹಿಂದಿ ನಾಡನ್ನಾಗಿ ಮಾಡಕ್ ಬಂದಿದ್ದಾರೆ. ಅವ್ರಿಗೇನಾದ್ರು ಕನ್ನಡದವರು ಕನ್ನಡದಲ್ಲಿ ಮಾತಾಡಿ ನಮ್ಗೆ ಅರ್ಥ ಆಗ್ಲಿಲ್ಲ ಅಂದ್ರೆ ಅವ್ರಿಗೆ ಇನ್ನೊಂದು ಕಿರುಕುಳ ಶುರು ಮಾಡ್ತಾರೆ. ಅವನು ಸಹ ಇವತ್ತು ನಾರಾಯಣ ಕರವೇ ಅಧ್ಯಕ್ಷ ನಾರಾಯಣ್ ಗೌಡ ಹೇಳಿದ್ದಾರೆ, ಅದನ್ನು ನೀವು ನೋಡ್ಬೋದು, ಯೂಟ್ಯೂಬ್ ಅಲ್ಲಿ ಸಿಗುತ್ತೆ.
ಕನ್ನಡದವ್ರು ಯಾಕೆ ಕನ್ನಡದಲ್ಲಿ ಮಾತಾಡ್ತೀರಾ ಅಂತ ಆವಾಜ್ ಹಾಕಿದ್ದಾರೆ. ಆ ಆವಾಜ್ ಹಾಕಿರೋದನ್ನು ಸಹ ನಾವು ಮುಂದಿನ ದಿನಗಳಲ್ಲಿ ನಿಮ್ಗೆ ನೇರವಾಗಿ ಪ್ರಸಾರ ಮಾಡ್ತೀವಿ. ಇವ್ರಿಗೆಲ್ಲ ಯಾಕೆ ಹೀಗೆ ಬ್ಯಾಂಕ್ ಸೆಕ್ಟರ್ ಇರೋರು ಬಹಳ ಬಲಾಢ್ಯರಾಗ್ಬಿಟ್ಟಿದ್ದಾರೆ ಅಂದ್ರೆ, ಇವ್ರಿಗೆ ಮೋಟಾಬಾಯ್ ಇವರ ಗಾಡ್ ಫಾದರ್ ಆಗ್ಬಿಟ್ಟಿದ್ದಾರೆ ಅವ್ರಿಗೆಲ್ಲ. ಅಂದ್ರೆ ಗಾಡ್ ಫಾದರ್ ಅಂತ ಒಂದು ಇಂಗ್ಲಿಷ್ ಅಲ್ಲಿ ಫಿಲಂ ಬಂದಿತ್ತು, ಆ ಗಾಡ್ ಫಾದರ್ ಇಡೀ ವರ್ಲ್ಡ್ ಅನ್ನೇ ಗೆಲ್ತಲ್ಲ ಆ ಫಿಲಮು, ಅದೇ ತರ ಇವತ್ತು ಇವ್ರಿಗೆಲ್ಲ ಗಾಡ್ ಫಾದರ್ ಆಗಿರೋದು ಮೋಟಾಬಾಯ್. ಮೋಟಾಬಾಯ್ ಸಹ ಅವರು ತಮ್ಮನ್ ತಾವೇ ಗಾಡ್ ಫಾದರ್ ಅಂದ್ಕೊಂಡಿದ್ದಾರೆ. ಹಂಗಾಗುತ್ತೋ ಇಲ್ವೋ ಗೊತ್ತಿಲ್ಲ. ಅದಕ್ಕೆ ಕಾರಣ ಅದನ್ನೇ ಇವತ್ತು ರಾಹುಲ್ ಗಾಂಧಿ, ನೀವು ಹಂಗಾಗಕ್ಕಾಗಲ್ಲ, ನಮ್ ದೇಶದಲ್ಲಿ ನಮಗೆ ಗಾಡ್ ಫಾದರ್ ತರ ನೋಡ್ಕೊಳ್ಳೋದು ಅಂದ್ರೆ ನಮ್ಮ ಸಂವಿಧಾನ. ಅದಕ್ಕೆ ಅವ್ರು ಇದುವರೆಗೂ ನಮ್ಮ ಚಾನಲ್ ಮೊದ್ಲು ಹಾಕೋದು ಅದಕ್ಕೆ ಸಂವಿಧಾನ, ಅಂಬೇಡ್ಕರ್ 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 ಅನ್ನೋದು ಒಳ್ಳೆ ಫ್ಯಾಷನ್ ಆಗೋಯ್ತು ಅಂದ್ರಲ್ಲ, ಇದು ಗಾಡ್ ಫಾದರ್ ತರ ಇವ್ರು ಮಾತನಾಡಿರೋದು. ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ನ ಇಲ್ಲಿಂದಾನೇ ಕಳ್ಸಿದ್ರು ನಮ್ಮ ಯಡಿಯೂರಪ್ಪ ಅಂಡ್ ಟೀಮ್, ಇಲ್ಲಿಂದಾನೇ ಕಳ್ಸಿದ್ರು ಅವ್ರನ್ನ ಆರಿಸಿ. ಏನ್ ಪ್ರಯೋಜನ ಅವರಿಂದ? ನಯಾ ಪೈಸಕ್ಕೂ ಈ ರಾಜ್ಯಕ್ಕೆ ಹೆಲ್ಪ್ ಆಗ್ಲಿಲ್ಲ ಅನ್ನೋದನ್ನ ಕನ್ನಡಿಗರು ಅರ್ಥ ಮಾಡ್ಕೋಬೇಕು. ಎರಡನೇ ಟೈಮ್ಗೆ ಹೋಗಿದ್ದಾರೆ ಈಗ. ಎರಡನೇ ಟೈಮಲ್ಲೂ ಸಹ ಯಾವಾಗ್ಲೂ ನಾವು ಎಲ್ಲಿ ಬದುಕ್ತೀವೋ ಆ ನಾಡಿನ ಋಣ ತೀರ್ಸ್ಬೇಕು ಅಂತ ಎಲ್ಲ ಉಪನಿಷತ್ತುಗಳು ಸಹ ಹೇಳ್ತವೆ. ನಮ್ಮ ಜನನಿ ಜನ್ಮಭೂಮಿ ಅಂತ ಹೇಳಿ ಅದೇನೋ ಈ ಸಂಸ್ಕೃತದಲ್ಲಿ ಬರುತ್ತೆ ಹೇಳ್ತಾರೆ. ಆ ನಾಡಿನ ಋಣವನ್ನ ಈಗ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವ್ರಿಗೆ ಒಂದು ಆ ರಾಜಕೀಯ ಹುಟ್ಟನ್ನ ಕೊಟ್ಟಿರೋದು ನಮ್ಮ ರಾಜ್ಯ, ನಮ್ಮ ರಾಜ್ಯದ ಒಂದು ರಾಜ್ಯಕ್ಕೆ ಒಂದು ಸಲ್ಲಬೇಕಾದ, ಅವರು ಸಲ್ಲಿಸಬೇಕಾದ ಒಂದು ಯಾವುದೇ ಸೇವೆಯನ್ನು ಅವರು ಸಲ್ಲಿಸ್ಲಿಲ್ಲ ಅನ್ನೋದನ್ನ ಇಲ್ಲಿ ನಾವು ಜ್ಞಾಪಿಸ್ಬೇಕಾಗುತ್ತದೆ. ಜೊತೆಗೆ ಇನ್ನೊಬ್ರು ರಾಜ್ಯದಿಂದ ಹೋಗಿದ್ದಾರೆ. ಯಾರಂದ್ರೆ ಇವರು ಜಗ್ಗೇಶ್ ಅವರು ಬಲಾಢ್ಯ ಒಕ್ಕಲಿಗರ ನಾಯಕನಾಗಿನೇ ಅವ್ರನ್ನ ಆಯ್ಕೆ ಮಾಡಿರೋದು. ಇದುವರೆಗೂ ಜಗ್ಗೇಶ್ ಸಹ ಮಾತನಾಡಿಲ್ಲ. ಯಾಕೆ? ಫೈನಾನ್ಸ್ ಇಂದ ಸಮಸ್ಯೆಯಾಗಿ ಜನ ಸಾಯ್ತಾ ಇದ್ದಾರೆ. ಅವರು ಯಾವ್ದಾದ್ರು ಸಿನಿಮಾ ಗಿನಿಮಾ ಆದ್ರೆ ಮಾತಾಡ್ತಾರೆ, ಅವ್ರಿಗೆ ಸಿನಿಮಾದಲ್ಲೇ ಅಭಿರುಚಿ ಇರುತ್ತೆ, ಬರೀ ಸಿನಿಮಾ ನಟನಾಗಿ ಫೇಸ್ ತೆಗೆದುಕೊಂಡಿರ್ತಾರೆ. ಜನಸಾಮಾನ್ಯರಿಗೆ ಇವರಿಂದ ಎಳ್ಳಷ್ಟು ಉಪಯೋಗ ಇಲ್ಲ, ಇವರಿಂದ ಎಳ್ಳಷ್ಟು ಉಪಯೋಗ ಇಲ್ಲ. ರಾಜಕೀಯ ಪರಿಜ್ಞಾನ ಇಲ್ವೋ ಅನ್ನೋ ಗೊತ್ತಿಲ್ಲ ನನಗೆ, ಅಥವಾ ಮೋದಿಯವ್ರನ್ನ ಎದುರಾಕೋಬಾರ್ದು ಅಂತ ಮಾತನಾಡಿಲ್ವೇನೋ. ಈ ತುಮಕೂರು ಜಿಲ್ಲೆಯವರ ಜಡೆ ಮಾಯಸಂದ್ರದ ಈ ಜಗ್ಗೇಶ್ಗೆ ತುಮಕೂರು ಜಿಲ್ಲೆಯಲ್ಲಿ ಎಷ್ಟು ಜನ ಸತ್ತಿದ್ದಾರೆ ಅನ್ನೋದು ಗೊತ್ತಿಲ್ಲ ಅಂತ ಕಾಣ್ತದೆ. ಆದ್ರೆ ರಾಜ್ಯ ಬಿಜೆಪಿ ಮಾತ್ರ ಇದುವರೆಗೂ ರಾಜ್ಯ ಸರ್ಕಾರದಿಂದ ಹೀಗೆಲ್ಲ ಆಗ್ತದೆ, ಇದು ಕೇಂದ್ರ ಸರ್ಕಾರ ಮಾಡಿರುವ ನೀತಿಗಳಿಂದ ಆಗ್ತಾ ಇದೆ ಅನ್ನೋದನ್ನ ಎಲ್ಲೂ ಅವರು ಹೇಳ್ತಾ ಇಲ್ಲ. ಆದ್ರೆ ಇದಕ್ಕೆ ತಿರುಗೇಟ್ ಕೊಡ್ಬೇಕಾಗಿದ್ದು ರಾಜ್ಯ ಸರ್ಕಾರ ಅಥವಾ ರಾಜ್ಯದ ಸಚಿವರುಗಳು ಇವ್ರು ಯಾರು ಮಾತನಾಡ್ತಾ ಇಲ್ಲ. ಎಲ್ಲಿಂದ ಎಲ್ಲಿಗೆ ಕಾಂಪ್ರಮೈಸ್ ಮಾಡ್ಕೊಂಡಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಮುಖ್ಯಮಂತ್ರಿಗಳು ಮಾತ್ರ ಈಗ ಹೇಳ್ತಿದ್ದಾರೆ, ಕ್ರಮ ತೆಗೆದುಕೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ, ಸುಗ್ರೀವಾಜ್ಞೆಯನ್ನು ಸಹ ಹೊರಡಿಸ್ತೀವಿ. ಆದ್ರೆ 12 ಜನರ ಪ್ರಾಣ ಹೊರಟೋಯ್ತಲ್ಲ. ನೀವು ಕ್ರಮ ತೆಗೆದುಕೊಂಡು ಮಾತನಾಡೋ ಸಮಯಕ್ಕೆ 12 ಜನರ ಪ್ರಾಣ ಹೋಗಿ ಈ ಪರಿಸ್ಥಿತಿ ಯಾಕೆ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ ಅಂತ ಮುಖ್ಯಮಂತ್ರಿಗಳು ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ಬೋದಿತ್ತು. ಯಾಕೆ ಈ ರೀತಿ ಒಂದು ಸಂಕಷ್ಟ ರಾಜ್ಯಕ್ಕೆ ಬಂದಿದೆ ಅಂತ. ಕನ್ನಡಿಗರಿಗೆ ಇಲ್ಲಿ ಕೆಲಸ ಇಲ್ಲ, ಆದ್ರೆ ಪರಭಾಷಿಕರು ರಾಜ್ಯದಲ್ಲಿ ಎಲ್ಲ ಜಿಲ್ಲೆಯಲ್ಲಿ ತುಂಬ್ಕೊಂಡ್ಬಿಟ್ಟಿದ್ದಾರೆ. ಎಲ್ಲ ಉತ್ತರ ಪ್ರದೇಶದವರು, ಬಿಹಾರದವರು, ಎಲ್ಲ ರಾಜ್ಯದಲ್ಲೂ ಅವರೇ ಎಲ್ಲ ಕಡೆ ನಮ್ಮ ಜಮೀನುಗಳನ್ನು ಕೊಂಡ್ಕೊಳ್ತಾ ಇದ್ದಾರೆ, ಎಲ್ಲ ತುಂಬಿಕೊಂಡಿದ್ದಾರೆ. ಆದ್ರೆ ಜನನಾಯಕರು ಮಾತ್ರ ಮಾತನಾಡ್ತಾ ಇಲ್ಲ, ಮುಗುಮ್ಮಾಗಿದ್ದಾರೆ. ಕಡಿಮೆ ಕೂಲಿ ಅಂತ ಅವರನ್ನ ಇಲ್ಲಿ ಶ್ರೀಮಂತರಾಗಿರುವಂತಹ ಕನ್ನಡಿಗರು ಇಲ್ಲಿ ಏನು ಅಧಿಕಾರಸ್ಥರಿಗೆ ಹತ್ತಿರವಾಗಿ ಒಂದಷ್ಟು ಶ್ರೀಮಂತಿಕೆಯನ್ನ ಪಡೆದುಕೊಂಡಿರುವಂತಹ ಅವರು ಇವತ್ತು ಉತ್ತರದಿಂದ ಕರ್ಕೊಂಡ್ ಬಂದು ಅವರನ್ನ ಕೂಲಿ ಮಾಡಿಸ್ಕೊಳ್ತಿದ್ದಾರೆ. ಕನ್ನಡಿಗರ ಹತ್ರ ಇವತ್ತು ಹಣ ಇಲ್ಲ. ಕನ್ನಡಿಗರಿಗೆ ಒಂದಷ್ಟು ಗ್ರಾಮೀಣ ಭಾಗದಲ್ಲಿ ನರೇಗಾ ಯೋಜನೆಯಿಂದ ಕೆಲಸ ಸಿಗ್ತಾ ಇತ್ತು. ಆ ನರೇಗಾನ ಮುಗಿಸ್ಬಿಟ್ಟಿದ್ದಾರೆ ಮೋದಿ ಮಹಾರಾಜ್. ನರೇಗಾನ ಮುಗಿಸ್ಬಿಟ್ಟಿದ್ದಾರೆ ಮೋದಿಯವರು. ಇವತ್ತು ಹಳ್ಳಿಗಳಲ್ಲಿ ನರೇಗಾ ಇಲ್ದೇ ಇರೋದು ದೊಡ್ಡ ಹೊಡೆತ ಆಗಿದೆ. ಇವತ್ತು ಸಿದ್ದರಾಮಯ್ಯ ಸರ್ಕಾರ ಅಥವಾ ಕಾಂಗ್ರೆಸ್ ಸರ್ಕಾರದಲ್ಲಿ ಏನು 2000 ಕೊಡ್ತಾ ಇದ್ದಾರೆ, ಆ 2000ದಿಂದ ಜನ ಕಾಯ್ತಾ ಇರ್ತಾರೆ. 2000 ಬಂದ್ರೆ ಉಪ್ಪು ಮೆಣಸಿಕಾಯಿ ಆಗುತ್ತೆ ಅಂತ ಕಾಯ್ತಾ ಇರ್ತಾರೆ. ಅವ್ರು ಕೊಡೋ ಅಕ್ಕಿಯಿಂದ ಒಂದ್ ಸ್ವಲ್ಪ ರಾಗಿ ಬೆಳೆದ್ಕೊಂಡಿದ್ರೆ ಒಂದು ಊಟ ಮಾಡ್ಕೊಂಡು, ಇವತ್ತು ರಾಜ್ಯದಲ್ಲಿ ಏನು ಬಸ್ ಫ್ರೀ ಇದೆ, ಕರೆಂಟ್ ಬಿಲ್ ಫ್ರೀ ಇದೆ, 2000 ಬರ್ತಾ ಇದೆ, ಅಕ್ಕಿ ಬರ್ತಾ ಇದೆ, ಆದ್ರಿಂದ ಜನ ಬದುಕ್ತಾ ಇದ್ದಾರೆ. ಇಲ್ಲಿದ್ರೆ ಇನ್ನೂ ಸಾವಿನ ಸಂಖ್ಯೆ ಹೆಚ್ಚಾಗ್ತಾ ಇತ್ತು, ಜನ ಆತ್ಮಹತ್ಯೆಗೆ ಶರಣಾಗ್ತಾ ಇದ್ರು. ಇಲ್ಲಿ ಬೀದರಿಂದ ಒಬ್ಬ ಮಹಿಳೆ ಒಂದು ತನ್ನ ಪತಿ ಆತ್ಮಹತ್ಯೆ ಮಾಡ್ಕೊಂಡಿರೋದನ್ನ ಕುರಿತು ಗೃಹ ಸಚಿವ ಪರಮೇಶ್ವರ್ ಅವರಿಗೆ ಕಳಿಸಿದ್ದಾರೆ, ಒಂದು ಲೆಟರ್ ಬರ್ದಿದ್ದಾರೆ, ಲೆಟರ್ನು ಬರ್ದಿದ್ದಾರೆ, ಜೊತೆಗೆ ಅವ್ರಿಗೆ ಒಂದು ಅವ್ರ ತಾಳಿಯನ್ನು ಕಳಿಸಿದ್ದಾರೆ, ಇನ್ನಾದ್ರೂ ಕ್ರಮ ತೆಗೆದುಕೊಳ್ಳಿ ಅಂತ, ಈ ರಾಜಕಾರಣಿಗಳಿಗೆ ಕರುಣೆ ಬರ್ಲಿ ಅಂತ ಹೇಳಿ ಈ ರೀತಿ ಅವ್ರ ತಾಳಿಯನ್ನೇ ಕಳಿಸಿದ್ದಾರೆ. ಬೇರೆಯವರ ತಾಳಿ ಕಿತ್ಕೊಂಡ್ ಬಿಡ್ತಾರೆ, ನಿಮ್ ತಾಳಿ ಕಿತ್ಕೊಂಡ್ ಬಿಡ್ತಾರೆ ಅವ್ರನ್ನ ಗೆಲ್ಸಿದ್ರೆ ಅಂತ ಮೋದಿ ಹೇಳ್ತಾ ಇದ್ರು. ಯಾರ್ ತಾಳಿ ಯಾರ್ ಕಿತ್ರು ಅಂತ ಇವತ್ತು ಜನಕ್ಕೆ ಗೊತ್ತಾಗ್ತಾ ಇದೆ. ಎಲ್ಲ ಹಿಂದೂ ಹೆಂಗಸರ ತಾಳಿಯನ್ನ ಇವತ್ತು ಬಿಜೆಪಿ ನೀತಿಗಳಿಂದ ಇವತ್ತು ಹೆಂಗಸರ ತಾಳಿ ಕಿತ್ತೋಗ್ತಾ ಇದೆ ಅನ್ನೋದನ್ನ ಇಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ. ಇನ್ನು ಇಡೀ ವ್ಯವಸ್ಥೆ ಕೆಡ್ಸಿರೋದು ಇದಕ್ಕೆ ನೀವೇ ಹೇಳ್ಬೇಕು ಬಿಜೆಪಿಯವರೇ, ಇದಕ್ಕೆ ಇಷ್ಟು ವ್ಯವಸ್ಥೆಯನ್ನ ಕೆಡಿಸಿರೋದು ಸಿದ್ದರಾಮಯ್ಯ ಅವರ ಕಾರಣ. ಖಂಡಿತ ಇದನ್ನ ಹೇಳ್ಬೇಕಾಗಿತ್ತು ಸಿದ್ದರಾಮಯ್ಯ ಅವರು ಈ ಸಂದರ್ಭದಲ್ಲಿ, ಅವ್ರು ಹೇಳಿಲ್ಲ. ನಮ್ಮ ಪಾಲಿನ GST ನಮ್ಮ ಪಾಲಿನ GST 31,000 ಕೋಟಿಯನ್ನ ಉತ್ತರ ಪ್ರದೇಶ ಕೊಟ್ಟಿದ್ದಾರೆ. ಆದ್ರೆ ಉತ್ತರ ಪ್ರದೇಶಕ್ಕೆ ನೀವು ಇನ್ನೂ 10 ವರ್ಷ 31,000 ಕೋಟಿ ಅಲ್ಲ, ಇನ್ನೂ ಜಾಸ್ತಿ ಕೋಟಿ ಕೊಡ್ತಾ ಹೋದ್ರು ಅವ್ರೇನು ಆ ರಾಜ್ಯವನ್ನ ಉದ್ಧಾರ ಮಾಡಲ್ಲ. ಅಲ್ಲೇನಿದ್ರು ದಂಗ ಮಾಡೋದು, ಒಬ್ರ ಮೇಲೆ ಒಬ್ರು ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತ ಹೇಳಿ ಜನರನ್ನ ಡಿವೈಡ್ ಮಾಡಿ ಇವರು ಕಳಪೆ ಕಾಮಗಾರಿ ಮಾಡಿ ಒಂದು ರಾಷ್ಟ್ರೀಯ ಪಕ್ಷ ಬಿಜೆಪಿ ಹೆಚ್ಚು ಹಣ ಮಾಡೋದಷ್ಟೇ ಅಲ್ಲಿ ಕೆಲಸ ಇರೋದು. ಒಟ್ಟಾರೆ ಅವ್ರಿಗೆ ಬೇಕಾಗಿರೋ ನಾವು ಅತಿ ಹೆಚ್ಚು GSTಯನ್ನ ಇವತ್ತು ಕೇಂದ್ರ ಸರ್ಕಾರಕ್ಕೆ ಕೊಟ್ಟಿದೀವಿ. ಆದ್ರೆ ನಮಗ್ ಕೊಟ್ಟಿದ್ದು 6,000 ಕೋಟಿ ಅಷ್ಟೇ GST ಕೊಟ್ಟಿರೋದು. ಅವ್ರಿಗೆ 31,000 ಕೋಟಿ, ಅದ್ರ ಜೊತೆಗೆ 1 ಲಕ್ಷ ಕೋಟಿಯಷ್ಟು ಕುಂಭಮೇಳ ಮಾಡಕ್ ಕೊಟ್ಟಿದ್ದಾರೆ ಹಣವನ್ನ. ಜನ ಇವತ್ತು ಸಾಯ್ತಾ ಇದ್ದಾರೆ, ಬದುಕಿರೋರ್ ಬದುಕು ಮುಖ್ಯನಾ, ಕುಂಭಮೇಳ ಮಾಡೋದು 1 ಲಕ್ಷ ಕೋಟಿ ಕೊಡೋದು ಮುಖ್ಯ, ಕೊಟ್ಟು ಕೊಡೋದು ಮುಖ್ಯನೋ? ಗಾಂಧೀಜಿಯವ್ರನ್ನ ಮೋದಿ ಅಥವಾ ಅಮಿತ್ ಶಾ ಓದಿದ್ರೆ ಗಾಂಧೀಜಿ ನಿಜವಾಗ್ಲೂ ಜನರ ಜೀವನಕ್ಕಾಗಿ ಹೇಗೆ ತಮ್ಮನ್ ತಾವು ಮುಡುಪಾಗಿಟ್ಟಿದ್ರು ಅನ್ನೋದನ್ನ ಈ ಇಬ್ರು ಓದ್ಬೇಕಾಗಿತ್ತು. ಓದದೆ ಬಂದಿದ್ರಿಂದ ಈ ಇಷ್ಟೆಲ್ಲ ಅನಾಹುತ ಆಗಿದೆ ಅಂತ ಹೇಳಿ ಇಲ್ಲಿ ನಾವು ಜ್ಞಾಪಿಸ್ಕೋಬೇಕಾಗುತ್ತೆ. ಇನ್ನು ಅವ್ರನ್ನ ಜನನ ನಾವು ಹೇಳಿದ್ನಲ್ಲ, ಈಗ 31,000 ಕೋಟಿ ಕೊಟ್ರು ಸಹ ಉತ್ತರ ಪ್ರದೇಶದ ಒಂದ್ ಕಾಲ್ ಭಾಗ ಜನತೆ ಆದ್ರೂ ಬೆಂಗಳೂರಲ್ಲಿ ಬಂದು ಸೇರ್ಕೊಂಡ್ಬಿಟ್ಟಿದ್ದಾರೆ. ಬಿಹಾರದ ಒಂದಷ್ಟು ಜನತೆ ಬಂದು ಬೆಂಗಳೂರಲ್ಲಿ ತುಂಬಿ ತುಳುಕ್ತಾ ಇದ್ದಾರೆ. ಕನ್ನಡಿಗರಿಗೆ ಇವತ್ತು ಬೆಂಗಳೂರಿನಲ್ಲಿ ಒಂದು ಬಾಡಿಗೆ ಕಟ್ಟಕ್ ಆಗ್ತಾ ಇಲ್ಲ. ಕಾರಣ ಏನಂದ್ರೆ ಇವರೆಲ್ಲ ಬಂದು ಅಲ್ಲಿಂದ ಇಲ್ಲಿ ತುಂಬಿಕೊಂಡು ಎಷ್ಟು ಬೇಕಾದ್ರೂ ಆ ಹಣವನ್ನ ಕಟ್ಟಕ್ಕೆ ರೆಡಿ ಆಗಿರೋದ್ರಿಂದ ಇವತ್ತು ಕನ್ನಡಿಗರಿಗೆ ತಮ್ಮ ರಾಜಧಾನಿಯಲ್ಲೇ ಇರೋಕೆ ಸಾಧ್ಯ ಆಗ್ತಾ ಇಲ್ಲ. ಈ ಪರಿಸ್ಥಿತಿಯನ್ನ ನಿರ್ಮಾಣ ಆಗಿದ್ರು ಸಹ ನಮ್ಮ ರಾಜ್ಯವನ್ನ ನಡೆಸ್ತಿರೋರು ಇದುವರೆಗೂ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ ಅನ್ನೋದನ್ನ ಇಲ್ಲಿ ನಾನು ಹೇಳ್ಬೇಕಾಗುತ್ತೆ. ಕನ್ನಡಿಗರಿಗೆ ಯಾವುದೇ ಅನುಕೂಲ ಆಗ್ತಾ ಇಲ್ಲ. ಆರ್ಥಿಕವಾಗಿ ಮೋದಿ ಕರ್ನಾಟಕವನ್ನ ಮುಗಿಸ್ತಾ ಇದ್ದಾರೆ, ನಮ್ಮ GST ಕೊಡಿ ಅಂತ ಹೇಳಿ ಕಳೆದ ವರ್ಷ ಸಿದ್ದರಾಮಯ್ಯ ಅವರು ಒಂದು ಪ್ರೊಟೆಸ್ಟ್ ಅನ್ನ ಮಾಡಿದ್ರು ಕಳೆದ ವರ್ಷ. ಆ ಪ್ರೊಟೆಸ್ಟ್ ಮಾಡಿದ್ಮೇಲೆ ಅವ್ರಿಗೊಂದಷ್ಟು ಮುಖ ಭಂಗ ಆಗಿತ್ತು ದೇಶದ ಎದುರುಗಡೆ ಮೋದಿ ಅಂಡ್ ಟೀಮ್ಗೆ. ಆದ್ರೆ ಅದನ್ನೇ ಮತ್ತೆ ಮತ್ತೆ ಮಾಡಿದ್ರೆ ಅವರ ಅರ್ಹತೆ ಯೋಗ್ಯತೆ ಎಲ್ಲ ದೇಶಾದ್ಯಂತ ಗೊತ್ತಾಗ್ತಿತ್ತು. ಆದ್ರೆ ಇವರು ಸುಮ್ನಾಗ್ಬಿಟ್ರು. ಯಾಕೆ ಸುಮ್ನಾದ್ರು ಗೊತ್ತಿಲ್ಲ. ಮೋದಿಯವರು ದಕ್ಷಿಣದ ರಾಜ್ಯಗಳನ್ನ ಕಂಡ್ರೆ ಅವ್ರಿಗೆ ಆಗಲ್ಲ. ಯಾಕಂದ್ರೆ ಉತ್ತರದ ರಾಜ್ಯಗಳಿಗಿಂತ ದಕ್ಷಿಣದ ರಾಜ್ಯಗಳು ಮೊದ್ಲಿಂದ, ಇವತ್ತಿಂದ ಅಲ್ಲ, ದಕ್ಷಿಣದ ರಾಜ್ಯಗಳು ಸಬಲವಾಗಿರೋದು ರಾಜ ಮಹಾರಾಜರ ಕಾಲದಿಂದನೂ ಸಹ ದಕ್ಷಿಣದ ರಾಜ್ಯಗಳು ಯಾವಾಗ್ಲೂ ಸಬಲವಾಗಿವೆ. ಆದ್ರಿಂದನೇ ಇವ್ರಿಗೆ ಕಂಡ್ರೆ ಆಗಲ್ಲ, ನಮ್ಮನ್ನ ಕಂಡ್ರೆ ಆಗಲ್ಲ, ಬರೀ ನಮ್ಮನ್ನ ನಮ್ಮ ಹತ್ರ GSTನ ತೆಗೆದುಕೊಳ್ತಾರೆ, ಯೂಸ್ ಅಂಡ್ ಥ್ರೋ ಮಾಡ್ತಾರಲ್ಲ, ಹಂಗೆ ದಕ್ಷಿಣದ ರಾಜ್ಯಗಳನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ದಕ್ಷಿಣದಿಂದನೇ ಹೋಗಿರುವಂತಹ ಮನೆಗೆ ಮಾರಿ ಪರರಿಗೆ ಉಪಕಾರಿ ಅಂತಾರಲ್ಲ, ಆ ರೀತಿ ನಿರ್ಮಲಾ ಸೀತಾರಾಮನ್ ಅವ್ರಿಗೆ ಸಹಾಯ ಮಾಡ್ತಿದ್ದಾರೆ. ದಕ್ಷಿಣ ಭಾರತದವರು ಎಚ್ಚೆತ್ಕೋಬೇಕಾಗಿದೆ. ರಾಜ್ಯಕ್ಕೆ GST ಹಣ ಬರ್ದೆ ಯಾವ ಯೋಜನೆ ಕೊಡಕ್ಕಾಗುತ್ತೆ? ಹೊಸ ಯೋಜನೆ ಅವತ್ತಿನ ತಪ್ಪನ್ನ ಅವತ್ತೇ ಸರಿಪಡಿಸ್ತಾ ಇದ್ರೆ, ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ರೆ ಇವತ್ತು ಅವರು ಇವತ್ತು new East India company ಆಗಿ ಆಗ್ತಿರ್ಲಿಲ್ಲ. ಇದಕ್ಕೆ ಕಾಂಗ್ರೆಸ್ನ ವೈಫಲ್ಯನೇ ಕಾರಣ ಆಗಿದೆ. ಇಷ್ಟಾದ್ರೂ ಸದ್ಯಕ್ಕೆ ಹೊಸ ಕಾನೂನು ಬರೋಕ್ ಮುಂಚೆ, ಕಾನೂನು ಸುಗ್ರೀವಾಜ್ಞೆ ಆಗೋಕೆ ಇನ್ನೊಂದು 2 ದಿನಗಳ ಮುಂಚೆ ಏನಾದ್ರೂ ಅದಕ್ಕೂ ಅನಾಹುತ ಆಗೋದನ್ನ ತಡಿಬೇಕಾಗುತ್ತೆ. ಈಗ್ಲಾದ್ರೂ ಗೃಹ ಸಚಿವರು ಮಾತನಾಡ್ಬೇಕು, ಗೃಹ ಸಚಿವರು ಕಟ್ಟುನಿಟ್ಟಿನ ಆಜ್ಞೆಯನ್ನ ಮಾಡ್ಬೇಕು ತಮ್ಮ ಅಧಿಕಾರಿಗಳಿಗೆ. ಸಾಮಾನ್ಯರಿಂದ ಸಾಮಾನ್ಯರಿಗಾಗಿ ಇದು ರಚಿತವಾಗಿರುವ ಸರ್ಕಾರ ಅನ್ನೋದನ್ನ ರೂಪಿಸ್ಬೇಕು. ಇದಾಗಿತ್ತು ಈ ಕ್ಷಣದಲ್ಲಿ. ಮತ್ತಷ್ಟು ವಿಷಯಗಳನ್ನ ಬೇರೆ ಬೇರೆ ಶೋನಲ್ಲಿ ನಿಮ್ಗೆ ಹೇಳ್ತಾ ಇರ್ತೀವಿ. ಅಲ್ಲಿವರೆಗೂ SION ಕನ್ನಡವನ್ನ ನೋಡಿ ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ಮುಕ್ತ ಪತ್ರಿಕೋದ್ಯಮದಲ್ಲಿ ಮಾತ್ರ ಜನರ ಜೀವನ ಏನಾಗ್ತಿದೆ ಅಂತ ಹೇಳೋಕೆ ಸಾಧ್ಯ, ಉಳಿದ ಪತ್ರಿಕೋದ್ಯಮದಲ್ಲಿ ಹೇಳೋಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಉದ್ಯಮಿಗಳು ಅದನ್ನ ನಡೆಸ್ತಾ ಇರ್ತಾರೆ. ಉದ್ಯಮಿಗಳು ಅಧಿಕಾರಸ್ಥರ ಪರ, ಉದ್ಯಮಿಗಳ ಪರ ಇರ್ತಾರೆ. ಅದರಿಂದ ನೀವು ನಮ್ಮನ್ನ ಬೆಂಬಲಿಸಿ. ಕರ್ನಾಟಕದಲ್ಲಿ 8 ಲಕ್ಷ ಜನರಿದ್ರ 1 ಕೋಟಿ ಜನ ಸಬ್ಸ್ಕ್ರೈಬ್ ಆಗಿ ನಮ್ಮನ್ನ ಬೆಂಬಲಿಸಿ, ಬೆನ್ನಟ್ಟಿ. ಆಗ ಮಾತ್ರ ನಾವು ಇಷ್ಟೆಲ್ಲ ರಿಸ್ಕ್ ತಗೊಂಡು ನಿಮ್ಮನ್ನ ಈ ಎಲ್ಲ ವಿಷಯಗಳನ್ನ ಮಾತನಾಡೋಕ್ ಸಾಧ್ಯ. ಯಾಕಂದ್ರೆ ನಮಗೂ ಒತ್ತಡ ಮಾಡೋರು ತುಂಬಾ ಜನ ಇರ್ತಾರೆ. ಆದ್ರಿಂದ ನೀವು ಬೆಂಬಲಿಸಿ. ನಮಸ್ಕಾರ. ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.